ಇಲ್ಲ ರಿಂಗ್ ಐತೈತೆ.
ಅವರು ಒಬ್ರು ಕವರ್ ಆಗ್ತಾ ಇಲ್ಲ. ಮನೆ ಮರಿನೂ ಸೇರಿಸಿ ತೆಗೀರಿ. ನೀವು ನಿಂತ್ಕೊಳ್ಳಿ ಸರ್, ತೆಕ್ಕೊಡ್ತೀವಿ.
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ದತ್ತಾತ್ರೇಯ ನಮಃ. ಶ್ರೀ ನ ಅವಧೂತ ನಂಜುಂಡಸ್ವಾಮಿ ಯೇ ನಮಃ. ಓಂ ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ಸರ್ವಜೀವರಕ್ಷಕಂ. ಇವತ್ತು ದತ್ತಾತ್ರೇಯ ಜಯಂತಿ ಪ್ರಯುಕ್ತವಾಗಿ ನಮ್ಮ ದತ್ತ ಮಂದಿರದಲ್ಲಿ ಅನ್ನ ಸಂತರ್ಪಣೆ ಹಾಗೂ ಹೋಮ, ನೈವೇದ್ಯ, ಸಕಲ ಪೂಜಾ ಕಾರ್ಯಕ್ರಮಗಳನ್ನು ವಿಧಿ ವಿಧಾನವಾಗಿ ನಡೆಸಿರುತ್ತೇವೆ. ಮತ್ತು ಅದು ಅಲ್ಲದೆ ಇವತ್ತಿನ ಒಂದು ಪರಂಪರೆಯಲ್ಲಿ ಈ ದ ಅವಧೂತ ಪಂಥ ಕ್ಷೀಣಿಸ್ತಾ ಬರ್ತಾ ಇದೆ. ಅಂಥ ಸಮಯದಲ್ಲಿ ನಾವು ಈ ಅವಧೂತ ಪಂಥವನ್ನು ಮೇಲಕ್ಕೆತ್ತಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮಗಳನ್ನೆಲ್ಲ ನಡೆಸ್ತಾ ಇರ್ತೀವಿ. ಅವಧೂತರು ಅಂದರೆ ಅವಧೂತರು ಅಂದರೆ ಮಹಾ ಕಠಿಣವಾದಂಥ ಸಾಧನೆ. ಈ ಸಾಧನೆಯಲ್ಲಿ ಯಶಸ್ವಿ ಆಗ್ತಕ್ಕಂಥ ಜನ ಇವತ್ತು ಯಾರೂ ಇಲ್ಲ, ಕ ಎಲ್ಲ ಕಮ್ಮಿ ಆಗ್ತಾ ಇದೆ. ಆದರೆ ಇವರು ಭಾಳ ಅವಧೂತರು, ದಿಗಂಬರರು ಭಾಳ ಶ್ರೇಷ್ಠವಾದಂಥ ಸಾಧನೆ. ಇಂಥ ಸಾಧನೆಯನ್ನು ಮಾಡಿ ಯಶಸ್ವಿಯನ್ನು ಪಡೆದು ಪಡೆದಿರ್ತಕ್ಕಂಥ ಸದ್ಗುರು ಶ್ರೀ ನಂಜುಂಡಸ್ವಾಮಿಯವರ ಪಾದಾರವಿಂದದಲ್ಲಿ ನಾವೊಂದು ನಾಲ್ಕು ಮಾತನ್ನು ಹೇಳೋ ಅವಸ್ಥೆಯಲ್ಲಿ ಇರ್ತಾರೆ. ಈ ಅವಧೂತರ ಚರಿತ್ರೆಯನ್ನು ಎಷ್ಟು ಬಾಯಿಂದ ವರ್ಣಿಸೋಕ್ಕೆ ನಾವು ಸಾಧ್ಯ ಇಲ್ಲ ಅಂಥ ಒಂದು ವಿಸ್ಮಯಗಳನ್ನು ಅವರಲ್ಲಿ ನಾವು ನೋಡಿದ್ದೋ ನೋಡಿರ್ತೀವಿ. ಅವರು ತ್ರಿಕಾಲವನ್ನು ಕೂಡ ಹಾಗೇನೆ ಹೇಳ್ಬಿಡ್ತಾ ಇದ್ರು. ಹಿಂದೆ ಏನು ನಡೆದಿದೆ ಅದು ಈಗ ಏನು ನಡೀತದೆ, ನಾಳೆ ಏನು ಆಗ್ತದೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಿರೋದು. ಅವ್ರ ಬಾಯಿಂದ ಬಂದ್ಬಿಟ್ರೆ ಅದು ಖಂಡಿತ.
ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಅನ್ನದಾನ ಮತ್ತು ಹೋಮ ಹವನ ಮತ್ತು ದತ್ತ ಜಯಂತಿ ಪ್ರಯುಕ್ತ ದತ್ತಾತ್ರೇಯ ಸ್ವಾಮಿ ವಿಶೇಷ ಪೂಜೆ, ಅಲಂಕಾರ, ಅಭಿಷೇಕಗಳನ್ನ ನಾವು ನೆರವೇರಿಸ್ತಾ ಇದ್ದೀವಿ. ಇಲ್ಲಿ ಮೂರು ದಿನನೂ ಭಕ್ತಾದಿಗಳು ಹೋಮ ಮತ್ತು ದತ್ತ ಜಯಂತಿ ಪೂಜೆ ಆ, ಕಾರ್ಯಕ್ರಮಗಳನ್ನ ಪ್ರತಿದಿನ ಒಬ್ಬೊಬ್ಬರು ದಂಪತಿಗಳ ಸಮೇತ ನಡೆಸ್ಕೊಡ್ತಾರೆ. ಆ, ಸ್ನೇಹಿತರೆ, ಇಲ್ಲಿ ಪ್ರತಿ ಹುಣ್ಣಿಮೆಲಿ ಆ, ಅನ್ನ ಸಂತರ್ಪಣೆ ನಡೀತಾ ಇರ್ತದೆ. ಭಕ್ತಾದಿಗಳು ತುಂಬ, ನಮ್ಮ ಆ, ಗುರುಭಕ್ತರು ಸಹಸ್ರಾರು ಸಂಖ್ಯೆಯಲ್ಲಿ ಇರೋದ್ರಿಂದ ಗುರು ಮಕ್ಕಳು ಪ್ರತಿ ಸಾರಿನೂ ನಮ್ಮ ಗುರು ಭಕ್ತರೆಲ್ಲ ಸೇರಿ ಈ ಒಂದು ಅನ್ನ ಸಂತರ್ಪಣೆನ ನಡೆಸ್ಕೊಡ್ತಾ ಇದ್ದಾರೆ ಸ್ನೇಹಿತರೆ.